ಈಗ ಮೊನ್ನೆ ಏನೋ ಹೇಳಿದ್ರು ಕುಮಾರಸ್ವಾಮಿಯವರು, ಡಿ ಬಾಸ್ ಡಿ ಬಾಸ್ ಅಂತಾರೆ. ಅವ್ನು ಯಾವತ್ತಿದ್ರು ಡಿ ಬಾಸೇ, ಡಿ ಬಾಸೇ. ಯಾಕಂದ್ರೆ ಈಗ ನಾವು ಗೆಲ್ಸಿರೋದು ನಿಮ್ಮನ್ನ, ನಾವು ನಿಮ್ಮನ್ನ ಗೆಲ್ಸಿರೋದು ಮಂಡ್ಯದಿಂದ. ಈಗ ಒಂದು ಸ್ವಲ್ಪ ಎಚ್ಚೆತ್ಕೊಳ್ಳಿ, ಸುಮ್ಮನೆ ಇಲ್ಲದೆ ಹೂವು ಎಲ್ಲ ಬಗ್ಗೆ ಮಾತಾಡ್ಬೇಡಿ. ನಿಮ್ಮನ್ನ ನೋಡ್ಕೊಳ್ಳಿ ಫಸ್ಟು. ಫಿಲಮ್ ನಿಮ್ಮನ್ನ ಬ್ಯಾನ್ ಮಾಡೋಕ್ಕಾಗಲ್ಲ, ನಾವು ಫಿಲಮ್ ನೋಡೇ ನೋಡ್ತೀವಿ. ಅವ್ನು ಯಾವನೇ ಹೋಗ್ಲಿಲ್ಲ ನಾವು ಹೋಗ್ತೀವಿ. ಅವನು ಅಂಬರೀಷ್ ಅಣ್ಣನಿಂದನೇ ಬಂದಿರೋದು. ಇವತ್ತು ದೊಡ್ಡ ಮಗನೇ, ಯಾರೋ ಹೇಳ್ತಾರೆ ಬಂದಿಲ್ಲ ಇವತ್ತು ಕಾಪಾಡ್ತಾಯಿಲ್ಲ, ಬರ್ತಾರೆ, ಒಂದು ಸ್ವಲ್ಪ ಬರ್ತಾರೆ, ಕಾಯಿರಿ. ಇನ್ನು ಮುಂದೆ ಆದರೂ ಅವರೇನು ಬೇರೆ ಪಾಕಿಸ್ತಾನದವರಲ್ಲ, ನಮ್ಮ ಕರ್ನಾಟಕದವರು. ಅವನು ಅಂಬರೀಷ್ ಅಣ್ಣನ ಇದರಿಂದ ಪೊಳಗಿಂದ ಬಂದಿರೋದು.
ಅಂಬರೀಷ್ ಹೆಸರು?
ಆನಂದ್.
ಈಗ ನೀವು ರೆಬಲ್ ಸ್ಟಾರ್ ಅಂಬರೀಷ್ ಅವರ ಕಟ್ಟ ಅಭಿಮಾನಿ ಅಂತ ಹೇಳ್ತೀರಿ ಅಣ್ಣ.
ಹೌದು ಸರ್.
ರೆಬಲ್ ಸ್ಟಾರ್ ಅಂಬರೀಷ್ ಅವರ ಮಾನಸ ಪುತ್ರ ಅಂತ ಕರೆಸ್ಕೊಳ್ತಾರೆ ದರ್ಶನ್ ಅವರು ಇವತ್ತು ಕೊಲೆ ಕೇಸ್ ಮೇಲೆ ಜೈಲ್ ಪಾಲಾಗಿದ್ದಾರೆ. ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಸರ್, ಒಂದು ಇದು ವಿಷಯ ಹೇಳಬೇಕು ಅಂದರೆ, ಅವ್ನು ಮಾಡಿರೋದು ತಪ್ಪು ಇದೆ, ಇಬ್ಬರಲ್ಲಿ ಒಂದು ಸ್ವಲ್ಪ ತಪ್ಪಿದೆ.
ಯಾರು ರೇಣುಕಾಸ್ವಾಮಿ ಮಾಡಿರೋದು ತಪ್ಪು?
ರೇಣುಕಾ ಅವರು ಆ ಫೋಟೋಗಳು ಕಳಿಸ್ಬಾರ್ದಾಗಿತ್ತು.
ಕೆಟ್ಟ ಕೆಟ್ಟ ಫೋಟೋಗಳು.
ಇವ್ರಿಗೂ ಒಂದು ಸ್ವಲ್ಪ ಮೊದಲೇ ಒಂದು ಸ್ವಲ್ಪ ಮುಂಗೋಪಿಯವರು ಮುಂಗೋಪಿಲಿ ಏನಾಯಿತು, ಎಲ್ಲ ಅವರು ಅದ್ಯಾರೋ ಅವ್ರು ಯಾರೋ ಲೇಡೀಸು ಪವಿತ್ರ ಗೌಡವರು ಅದು ಮಾಡಬಾರ್ದಾಗಿತ್ತು.
ಪವಿತ್ರ ಗೌಡ.
ಇವರು ಒಂದು ಸ್ವಲ್ಪ ಟೆನ್ಷನ್ ಜಾಸ್ತಿಯಾಗಿ ಹೋಗಿದ್ದಾರೆ. ಅದರಲ್ಲೇನಪ್ಪ ಅಂದರೆ, ದೇವರು ಯಾರಿಗೆ ಶಿಕ್ಷೆ ಅನುಭವಿಸುತ್ತೋ ಮಾಡಿರೋರಿಗೆ ಅದು ಅನುಭವಿಸುತ್ತೆ. ಆದರೆ ನಾವು ಇವತ್ತು ಪಕ್ಕ ಹೇಳ್ತೀವಿ, ಅಂಬರೀಷ್ ಅಭಿಮಾನಿ ಆಗಿರ್ಬೋದು, ಆದರೆ ಅವತ್ತು ಯಾರು ಅಂದರು ಅಂಬರೀಷ್ ಅವರು ಯಾರು ಇವಾಗ ಅವನು ಜೈಲಿಗೆ ಹೋದರೆ ಯಾರು ಕೇಳ್ತಾ ಇಲ್ಲ ಅಂತ ಕೇಳೋಕ್ಕೆ ಒಂದು ಸಪೋರ್ಟ್ ಇಲ್ಲ. ಈಗ ಯಾರು ಮುಂದೆ ಬರ್ತಾಯಿಲ್ಲ. ಯಾಕೆಂದರೆ ಜನಗಳಿಗೆ ಒಂದು ಸ್ವಲ್ಪ ಮುಂದೆ ಬಂದರೆ ಯಾರು ಇನ್ನೂ ನೋಡು ಅವನದು ಜಾಸ್ತಿ ಪವರ್ ಅದೇ ಹಂಗೆ ಹಂಗೆ ಅಂತಾರೆ ಅಂದ್ಬಿಟ್ಟು ಈಗ ಯಾರೂ ಬರ್ತಾಯಿಲ್ಲ. ಈಗ ಮೊನ್ನೆ ಏನೋ ಹೇಳಿದ್ರು ಕುಮಾರಸ್ವಾಮಿಯವರು, ಡಿ ಬಾಸ್ ಡಿ ಬಾಸ್ ಅಂತಾರೆ. ಅವನು ಯಾವತ್ತಿದ್ರು ಡಿ ಬಾಸೇ, ಡಿ ಬಾಸೇ. ಕುಮಾರಸ್ವಾಮಿ ಅವರು ಹೇಳ್ತೀನಿ ಒಂದು ಮಾತದೆ, ನೀವು ನಿಮ್ಮ ಇದು ನೋಡ್ಕೊಳ್ಳಿ, ಇನ್ನೊಬ್ರದ್ದು ಹೋಗಬೇಡಿ. ಶಿಕ್ಷೆ ಆದರೆ ಅವ್ರಿಗೆ ಖಂಡಿತ ಅವ್ರು ತಪ್ಪು ಕೊಲೆ ಮಾಡಿದರೆ ಆಗುತ್ತೆ, ಇಲ್ಲ ಅಂತ ಹೇಳಲ್ಲ. ನೀವು ಒಂದು ಸ್ವಲ್ಪ ಮುಖ್ಯಮಂತ್ರಿ ಈಗ ಕೇಂದ್ರದಿಂದ ಇದಾಗಿದ್ದೀರಿ, ಮಾಜಿ ಮುಖ್ಯಮಂತ್ರಿ ಆಗಿದ್ದೀರಿ, ನೀವು ಒಂದು ಸ್ವಲ್ಪ ಜ್ಞಾನ ಕೊಟ್ಟು ಮಾತಾಡಿ.
ಮಾಜಿ ಮುಖ್ಯಮಂತ್ರಿ ಈಗ ಮಂತ್ರಿ.
ಯಾಕಂದರೆ ಈಗ ನಾವು ಗೆಲ್ಸಿರೋದು ನಿಮ್ಮನ್ನ, ನಾವು ನಿಮ್ಮನ್ನ ಗೆಲ್ಸಿರೋದು ಮಂಡ್ಯದಿಂದ. ಈಗ ಒಂದು ಸ್ವಲ್ಪ ಎಚ್ಚೆತ್ಕೊಳ್ಳಿ, ಸುಮ್ಮನೆ ಇಲ್ಲದೆ ಹೂವು ಎಲ್ಲ ಬಗ್ಗೆ ಮಾತಾಡಬೇಡಿ. ನಿಮ್ಮನ್ನ ನೋಡ್ಕೊಳ್ಳಿ ಫಸ್ಟು, ನಿಮ್ಮನ್ನ ನೋಡ್ಕೊಳ್ಳಿ. ಹಾಗಾಗಿ ಇವರು ನಾವು ಕೇಳ್ಕೊಳ್ಳೋದು ದೇವರಲ್ಲಿ ಅಂದರೆ ಪಾಪ ಬಿಡುಗಡೆ ಆಗಿ ಬರಲಿ. ಅವ್ರ ಮಗರು ಅವ್ರ ಮಿಸ್ಸಸ್ಸು ನೋಡೋಕ್ಕಾಗಲ್ಲ. ಈಗ ನಾವು ಬಂದರೆ ಏನೋ ಒಂದು ಸ್ವಲ್ಪ ಒಳ್ಳೆಯದು. ಅವನದು ತಪ್ಪಿದೆ, ಇವರೇನು ಅದು ಏನಪ್ಪ ಅಂದರೆ ಇವರು ಗ್ಯಾಂಗ್ ಅದು ಒಂದು ಸ್ವಲ್ಪ
ಪೊಲೀಸವ್ರಿಗೆ ಹೇಳ್ಬಿಟ್ಟಿದ್ರೆ ಆಗೋದು ಹೊತ್ಲಾಗೆ.
ಆಗೋಗೋದು. ಕರೆದ್ಬಿಟ್ಟು ಬನ್ನಿ ಅಂದ್ಬಿಟ್ಟು ಹೇಳಿದರೆ ಆಗೋಗೋದು ಸರ್.
ಪೊಲೀಸವ್ರಿಗೆ ಮೆಸೇಜ್ ಕಳಿಸ್ತಾವ್ರೆ
ಒಂದು ಏನೋ ಉಗ್ರಲ್ಲಿ ಕೀಳಕ್ಕೆ ಹೋಗಿ ಈ ಗರಗಸದಲ್ಲಿ ಇದಾಯಿತು. ಹಂಗಾಗಿ ಸಹ ಇವತ್ತು ಪಾಪ ನೋಡಿದ್ರೆ ನಮಗೆ ಹೊಟ್ಟೆ ಉರಿತದೆ. ಆದರೂ ಆ ದೇವರಲ್ಲಿ ಕೇಳ್ಕೊತೀವಿ ಬಿಡುಗಡೆಯಾಗಿ ಬರಲಿ.
ಬರ್ಲಿ ಅಂತ.
ಅಂದರೆ ಕ್ರಾಂತಿ ಪಿಕ್ಚರ್ ರಿಲೀಸ್ ಆದಾಗ ಇವ್ರದ್ದು ಭಾರಿ ಇದಾಗೋಯ್ತು, ಪತ್ರಕರ್ತರದ್ದು ಇವ್ರದ್ದೆಲ್ಲ ಇದಾಗೋಯ್ತು. ಅವಾಗ ನಮ್ಮ ಸ್ವಂತ ಅಭಿಮಾನಿಗಳೇ ಪ್ರಚಾರ ಮಾಡ್ಕೊಂಡು ನಾವು ಸ್ವಂತ ಇದು ಮಾಡ್ಕೊಂಡು ಊಟ ಇಲ್ಲ ಏನಿಲ್ಲ, ನಾವೇ ಪ್ರಚಾರ ಮಾಡಿ ನಾವೇ ಪಿಕ್ಚರ್ ಇದು ಮಾಡ್ದೋ, ಸಕ್ಸಸ್ ಆಯಿತು. ನಾವು ಅವಾಗ ಅದು ಆ ಹೊಟ್ಟೆ ಕಿಚ್ಚಿಗೆ ಇವರು ಏನು ಇಲ್ಲದೆ ಸಲ್ಲದೆಲ್ಲ ಅಪವಾದ ಮಾಡ್ತಾರೆ, ಅದು ಬೇಡಿ. ಇನ್ನು ಮುಂದೆ ಆದರೂ ಅವರೇನು ಬೇರೆ ಪಾಕಿಸ್ತಾನದವರಲ್ಲ, ನಮ್ಮ ಕರ್ನಾಟಕದವರು. ಅವನು ಅಂಬರೀಷ್ ಅಣ್ಣನ ಇದರಿಂದ ಪೊಳಗಿಂದ ಬಂದಿರೋದು, ದತ್ತುಪುತ್ರ ಅಂತ ಬಂದಿರೋದು.
ಅಂಬರೀಷ್ ಅಣ್ಣನ ಮಾನಸ ಪುತ್ರ, ದತ್ತು ಪುತ್ರ.
ಆಮೇಲೆ ಇನ್ನೊಂದು ವಿಷಯ ಹೇಳ್ತೀವಿ, ಹೂವು ಪೂವೆ ಹೇಳ್ಬೇಡಿ, ಅವನು ಅಂಬರೀಷ್ ಅಣ್ಣನಿಂದನೇ ಬಂದಿರೋದು. ಇವತ್ತು ದೊಡ್ಡ ಮಗನೇ, ಯಾರೋ ಹೇಳ್ತಾರೆ ಬಂದಿಲ್ಲ ಇವತ್ತು ಕಾಪಾಡ್ತಾಯಿಲ್ಲ, ಬರ್ತಾರೆ, ಒಂದು ಸ್ವಲ್ಪ ಬರ್ತಾರೆ, ಕಾಯಿರಿ. ಚಿತ್ರರಂಗದಿಂದ ಬ್ಯಾನ್ ಮಾಡೋಕ್ಕಾಗಲ್ಲ, ಅದು ಒಂದು ನೋಟಿಸ್ ಕೊಡ್ತೀವಿ. ಪುನೀತ್ ಅವ್ರು ಬಿಡಿ, ಪುನೀತ್ ಅವರು ದೇವರು ಪಾಪ, ನಾವು ದೇವ್ರಂತಲೇ ಮಾಡವ. ದರ್ಶನ್ ಬಿಟ್ಟರೆ ಸರ್ ಇವತ್ತು ಚಿತ್ರರಂಗದಲ್ಲಿ ಹೋಗಿ ಸರ್ ಥಿಯೇಟ್ರಿಗೆ ಈಗ ಯಾವ್ಯಾವ ರಿಲೀಸ್ ಆಗಿದೆ ನೋಡಿ, ಒಂದು ಜನ ಇದ್ದರೆ ನಾನು ಅರ್ಧ ಮೀಸೆ ಬಳಸ್ಕೊಬಿಡ್ತೀನಿ. ಜನ ಇಲ್ಲ ಸರ್, ಚಿತ್ರರಂಗ ಹೋಯ್ತು. ಆದರೆ ಏನೋ ಒಂದು ತಪ್ಪು ಮಾಡಿದ್ದಾರೆ, ಅದನ್ನ ಸರಿಪಡಿಸ್ಕೊಂಡು ಪೊಲೀಸರು ಕಾನೂನೆಲ್ಲ ಭದ್ರವಾಗಿ ತಗೊಂಡು ಸ್ವಲ್ಪ ಏನೋ ರಿಕ್ವೆಸ್ಟ್ ಮಾಡ್ಕೊಂಡು ಕೋರ್ಟಲ್ಲೇ ತಿದ್ದಿ ಬುದ್ಧಿ ಒಂದು ಸ್ವಲ್ಪ ಮುಂಗೋಪ ಇದೆ, ಅದನ್ನ ಅರಿವು ಒಂದು ಸ್ವಲ್ಪ ತಿಳ್ಕೊ.
ಅಂದ್ರೆ ನೀವು ಅಭಿಮಾನಿ, ಅವರು ಬೇಲ್ ಮೇಲೆ ಈಚೆ ಬಂದಾಗ ಅವ್ರನ್ನ ಯಾವ ರೀತಿ ಬಾಳು ಅಂತ ಹೇಳ್ತೀರಿ ನೀವು?
ಇವತ್ತಿಗೂ ಸಹ ನಾವು ಫಿಲಮ್ ನೋಡ್ತೀವಿ.
ಅಲ್ಲಲ್ಲ, ಈಗ ಅವ್ರು ಬೇಲ್ ಮೇಲೆ ಆಚೆ ಬರ್ತಾರೆ ಅಂತ ಹೇಳಿ ಅವಾಗ ಅವ್ರು ಯಾವ ರೀತಿ ಬಾಳ್ಲಿ ಅಂತ ನೀವು ಹೇಳ್ತೀರಿ?
ಹಾಂ
ಕಿವಿ ಮಾತು ಹೇಳ್ತೀರಿ ದರ್ಶನ್ಗೆ ಇನ್ ಮುಂದೆ ಈ ತರ
ಸರ್, ಸುಖವಾಗಿ ಸರ್ ದರ್ಶನ್ ಅವ್ರಿಗೆ ಹೇಳೋದು ಇದೊಂದು, ದರ್ಶನ್ ಅವ್ರಿಗೆ ಇದೊಂದೇ ಹೇಳೋದು, ನಾವು ಅಭಿಮಾನಿಯಾಗಿ ಇನ್ಮೇಲೆ ಯಾರು ಸ್ವಲ್ಪ ಅಣ್ಣ ನೀನು ಅಣ್ಣನ ಥರ ಸ್ವಲ್ಪ ಗತ್ತಾಗೆ ಇರೋಪ್ಪ ಬಿಟ್ಬಿಟ್ಟು ಅತ್ಕೊಂಬನ ಜೊತೆಲಿ ಕರೆಕ್ಟಾಗಿ ಮಗನ ನೋಡ್ಕೊಂಡು ಕರೆಕ್ಟಾಗಿ ನೀವು ಬಾಳ್ಕೊಂಡು ಹೋದರೆ ಉತ್ತಮ.
ಮುಂಗೋ.
ಫಿಲಮ್ ನಿಮ್ಮನ್ನ ಬ್ಯಾನ್ ಮಾಡೋಕ್ಕಾಗಲ್ಲ, ನಾವು ಫಿಲಮ್ ನೋಡೇ ನೋಡ್ತೀವಿ. ಅವ್ನು ಯಾವನೇ ಹೋಗ್ಲಿಲ್ಲ ನಾವು ಹೋಗ್ತೀವಿ.